Smart city ಖ್ಯಾತಿಯ ತುಮಕೂರು ಜನರೇ, ಸ್ವಲ್ಪ ಎಚ್ಚರ. ನೀವು ಸಿಸಿಟಿವಿಯ ಕ್ಯಾಮೆರಾ ಕಣ್ಗಾವಲಿನಲ್ಲಿದ್ದೀರಾ. Integrated City Management Command and Control Centre ಈ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದು, ಸ್ಮಾರ್ಟ್ ಸಿಟಿಯ 37 ಮಂದಿ, ಪಾಲಿಕೆಯ ಇಬ್ಬರು ಹಾಗೂ ಪೊಲೀಸ್ ಇಲಾಖೆಯ ಆರು ಮಂದಿ, ಒಟ್ಟು 43 ಜನ ಈ ಕೆಲಸದಲ್ಲಿ ದಿನದ 24 ತಾಸು, ಅಂದರೆ 24x7 ಈ ಕೆಲಸದಲ್ಲಿ ನಿರತರಾಗಿರ್ತಾರೆ. ಈ ಕಚೇರಿ ತುಮಕೂರು ಜಿಲ್ಲಾ ಎಸ್ಪಿ ಕಚೇರಿ ಬಳಿ ಇದ್ದು, ಮತ್ತೊಂದು ಪಾಲಿಕೆ ಕಚೇರಿ ಬಳಿ ಕಾರ್ಯನಿರ್ವಹಿಸುತ್ತಿವೆ. ನಗರದಲ್ಲಿ ಒಟ್ಟು 298 ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಲಾಗಿದೆ. ಇದಕ್ಕಿನ್ನೂ 100 ಸಿಸಿ ಕ್ಯಾಮೆರಾಗಳು ಶೀಘ್ರದಲ್ಲೇ ಸೇರ್ಪಡೆಯಾಗಲಿವೆ. ಈ ಕ್ಯಾಮೆರಾಗಳು ತುಮಕೂರು ನಗರದಲ್ಲಿ ನಡೆಯುವ ಅಹಿತಕರ ಘಟನೆ, ಅಂದ್ರೆ ಕಳ್ಳತನ, ಟ್ರಾಫಿಕ್ ರೂಲ್ಸ್ ವೈಲೇಷನ್ ಸೇರಿದಂತೆ ಅನೇಕ ಘಟನೆಗಳನ್ನು ಸೆರೆ ಹಿಡಿಯಲಿವೆ. ಇನ್ನು ಜನ ಒಂದ್ ಕಡೆ ಗುಂಪು ಸೇರಿದ್ದಾರೆ ಅಂದ್ರೆ ಸಾಕು, ಕೂಡಲೇ ಅಲ್ಲಿನ ಸಿಬ್ಬಂದಿಗೆ ಇಂಡಿಕೇಟ್ ನೀಡ್ತವೆ ಈ ಕ್ಯಾಮೆರಾಗಳು. ಟ್ರಾಫಿಕ್ ಜಾಮ್ ಆದರೂ ಕೂಡ ತಕ್ಷಣ ಮಾಹಿತಿ ತಲುಪಿಸಬಲ್ಲ ಅತ್ಯಾಧುನಿಕ ತಂತ್ರಜ್ಞಾನದ ವ್ಯವಸ್ಥೆಯನ್ನ ಇಲ್ಲಿ ಕಲ್ಪಿಸಲಾಗಿದೆ. ಇನ್ನು ಈ ಕ್ಯಾಮೆರಾಗಳು ಬೈಕ್, ಕಾರ್, ಇತರೆ ವಾಹನಗಳ ನಂಬರ್ ಪ್ಲೇಟ್ ಪತ್ತೆ ಹಚ್ಚುವಲ್ಲೂ ಸಹಕಾರಿ. ಫೇಸ್ ರೆಕಾಗ್ನೈಸೇಷನ್ ಕೂಡ ಮಾಡಬಲ್ಲ ಸಾಮರ್ಥ್ಯ ಇರುವ ಈ ಕ್ಯಾಮೆರಾಗಳು ನಗರದಲ್ಲಿ ಜನರ ಚಲನವಲನಗಳ ಮೇಲೆ ಹದ್ದಿನ ಕಣ್ಣಿಟ್ಟು ಕಾವಲು ಕಾಯುತ್ತಿವೆ. ರಾತ್ರಿ ಹೊತ್ತಲ್ಲೂ ಕಳ್ಳತನ ಮಾಡಿದರೆ ಅವರನ್ನ ಪತ್ತೆ ಹಚ್ಚಬಲ್ಲ ಈ ಕ್ಯಾಮೆರಾಗಳ ಡಾಟಾ ಸ್ಟೋರೇಜ್ 3 ತಿಂಗಳ ತನಕ ಇರುತ್ತದೆ. ಮಿನಿಮಮ್ 100 ಮೀಟರ್ ವ್ಯಾಪ್ತಿಯ ದೂರದ ದೃಶ್ಯಗಳು ಸೆರೆ ಹಿಡಿಯಬಲ್ಲವು. ಮ್ಯಾಕ್ಸಿಮಮ್ 1 ಕಿಲೋಮೀಟರ್ ವರೆಗೂ ದೃಶ್ಯವನ್ನ ಪತ್ತೆ ಹಚ್ಚಬಹುದಾಗಿದೆ. ಹಾಗಾಗಿ ಸಾರ್ವಜನಿಕರು ನಗರದಲ್ಲಿ ಯಾವುದೇ ಕಾನೂನು ಉಲ್ಲಂಘನೆ ಮಾಡೋದಾಗ್ಲಿ ಇಲ್ಲವೇ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗುವ ಮುನ್ನ 100 ಬಾರಿ ಯೋಚಿಸೋದು ಒಳಿತು. Bureau report, Belagere news.